ಹೇಳ್ತೇವೆ. ನೀವು ಸುಮ್ಮನೆ ಈ ಭಾರತವನ್ನು ಒಂದ್ಸಲ ಭೂಪಟವನ್ನು ಹೀಗೆ ತಿರುಗಿಸಿ ನೋಡಿ, ಸುಮ್ಮನೆ ಆಂಧ್ರಕ್ಕೆ ಹೋಗ್ರಿ. ಆಂಧ್ರದಲ್ಲಿರ್ತಕ್ಕಂತಹ ಜನತೆ, ಆಂಧ್ರದಲ್ಲಿರ್ತಕ್ಕಂತಹ ಮಠಾಧೀಶರು, ಆಂಧ್ರದಲ್ಲಿರ್ತಕ್ಕಂಥ ಧಾರ್ಮಿಕತೆ ಕೇವಲ ಸನಾತನ ಧರ್ಮದ ಅಂಧಶ್ರದ್ಧೆಯ ತಳಹದಿಯ ಮೇಲೆ ನಿಂತುಕೊಂಡಿದೆ. ನೀವು ಕೇರಳದೊಳಗಡೆ ಪ್ರವೇಶ ಮಾಡಿದರೆ ದೇವರ ನಾಡುಗಳು ಅಂತ ಹೇಳ್ತಕ್ಕಂಥ ದೇವರ ನಾಡಿನ ಕೇರಳ ಶಿಕ್ಷಣದಲ್ಲಿ ಎಷ್ಟು ಮುಂದುವರೆದಿದೆಯೋ ಧರ್ಮದಲ್ಲಿ ಅಷ್ಟೇ ಅಂಧಶ್ರದ್ಧೆ. ನೀವು ತಮಿಳುನಾಡಿಗೆ ಪ್ರವೇಶ ಮಾಡಿದರೆ ತಮಿಳುನಾಡಿನ ಜನ ತಿರುವಳ್ಳರಿಂದ ಹಿಡಿದುಕೊಂಡು ಅವ್ವಯ್ಯಾರಿಂದ ಹಿಡಿದುಕೊಂಡು ಕೊನೆಗೆ ಹೋರಾಟದ ಪ್ರತಿರೂಪವಾಗಿರ್ತಕ್ಕಂತಹ ಬಹಳ ದೊಡ್ಡ ವ್ಯವಸ್ಥೆಯನ್ನು ನಾವು ತಮಿಳುನಾಡಿನಲ್ಲಿ ನೋಡ್ತಾ ಬರ್ತೇವೆ. ನೀವು ಉತ್ತರ ಭಾರತಕ್ಕೆ ಹೋಗ್ರಿ, ಉತ್ತರ ಭಾರತದಲ್ಲಿರ್ತಕ್ಕಂಥ ಎಲ್ಲ ಧಾರ್ಮಿಕ ಮುಖಂಡರು ಭಕ್ತಿ ಮತ್ತು ಜ್ಞಾನ ಪ್ರತಿಭೆಗಳ ಮೇಲೆ ಸಮಾಜವನ್ನು ಕಟ್ಟಲಿಕ್ಕೆ ಪರಂಪರೆಯನ್ನು ನೋಡಿದ್ರು. ಆದರೆ ಕರ್ನಾಟಕದಲ್ಲಿರ್ತಕ್ಕಂಥ ಜನತೆ ಇದೆಯಲ್ರಿ, ಬಹಳ ಚೆನ್ನಾಗಿ ಗಮನಿಸಬೇಕು. ಕರ್ನಾಟಕದ ಲಿಂಗಾಯತರು ಬಹಳ ಚೆನ್ನಾಗಿ ಎಚ್ಚರ ಆಗಬೇಕು, ಇನ್ನು ಮುಂದೆ ಬಹಳ ಚೆನ್ನಾಗಿ ಎಚ್ಚರ ಆಗಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ರಾಜರಾಗಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ಮಠಾಧೀಶರಾಗಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ದಾಸೋಹಿಗಳಾಗಲಿ, ಇವರೆಲ್ಲರೂ ಸಹ ಗುಡಿಗುಂಡಾರಗಳನ್ನು ಕಟ್ಟಲಾರದೆ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಬಸವಣ್ಣನವರ ತತ್ವದ ಅನ್ನ, ಅರಿವೇ ಅರಿವು, ಆಶ್ರಯ, ಔಷಧಿ ಅನ್ನತಕ್ಕಂತಹ ಜನರ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಗುಡಿಗುಂಡಾರದ ಕಡೆಗೆ ಹೋಗದೆ ಮನುಷ್ಯತ್ವದ ಕಡೆಗೆ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಈ ಸಮಾಜವನ್ನು ಕಟ್ಟಿದ್ದಾರೆ. ಯಾಕೆ ಸಾಂಸ್ಕೃತಿಕ ನಾಯಕ? ಯಾಕೆ, ಯಾವ ಕಾರಣಕ್ಕಾಗಿ ಸಾಂಸ್ಕೃತಿಕ ನಾಯಕ? ಯಾವ ಉದ್ದೇಶಕ್ಕಾಗಿ, ಯಾವ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ದೊಡ್ಡ ವಿಚಾರವೇ. ಯಾವ ಕಾರಣಕ್ಕಾಗಿ ಸ್ವಾಮೀಜಿ, ಈ ದೇಶದೊಳಗಡೆ ನೀವೇನಾದ್ರೂ ಭಾರತವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋದಾಗ ಈ ದೇಶದ ಪ್ರಧಾನಿ ರಾಮನನ್ನ ತೆಗೆದುಕೊಂಡು ಹೋದ್ರೆ ಈ ದೇಶಕ್ಕೆ ಭವಿಷ್ಯವಿಲ್ಲ, ಹನುಮನನ್ನ ತೆಗೆದುಕೊಂಡು ಹೋದ್ರೆ ಭವಿಷ್ಯವಿಲ್ಲ. ಈ ದೇಶವನ್ನು ಪರಿಚಯಿಸಬೇಕಾದ್ರೆ ನೀವು ಬುದ್ಧ, ಅಂಬೇಡ್ಕರ್, ಬಸವಣ್ಣನವರನ್ನ ಪರಿಚಯಿಸುವುದರ ಮುಖಾಂತರ ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಮತ್ವವನ್ನು ಕಟ್ಟಿರ್ತಕ್ಕಂಥವ್ರು ಬಸವಾದಿ ಪ್ರಮಥರು. ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಟ್ಟವರು, ಹೆಣ್ಣು ಮಕ್ಕಳಿಗೆ ವಚನಗಳನ್ನು ರಚನೆ ಮಾಡಿಸಿದವರು, ಕಸ ಗುಡಿಸುವ ಹೆಣ್ಣು ಮಗಳು ವಚನವನ್ನು ರಚನೆ ಮಾಡಬಹುದು ಅಂತ ಹೇಳಿಕೊಟ್ಟಂತ ಹೆಣ್ಣು ಮಕ್ಕಳು ಎಂಥದ್ರಿ ಬಸವಣ್ಣ.